ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಹೆಂಗದ್ರಿ ಎಲ್ಲರೂ ನನ್ನ ಸ್ನೇಹಿತರು? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ. ಮತ್ತು ನಾವೆಲ್ಲರೂ ಮನ್ಯಾಗೆಲ್ಲರೂ ಕೂಡ ಆರಾಮಿದ್ದಾರೆ, ನೀವೆಲ್ಲರೂ ಕೂಡ ಆರಾಮಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ, ಅನ್ಕೊಳ್ತಾ ಇದ್ದೀನಿ. ಮತ್ತು ಲಾಗ್ನ ಬೆಳಗ್ಗೆ ಸ್ಟಾರ್ಟ್ ಮಾಡ್ಕೊಂಡೇನಿ. ಇದಕ್ಕಿಂತ ಮುಂಚೆನೂ ಎಲ್ಲ ಕೆಲವೊಂದು ಕ್ಲಿಪ್ಪಿಂಗ್ಸನ್ನು ತೊಗೊಂಡೇನಿ, ಅದನ್ನು ಕೂಡ ಶೇರ್ ಮಾಡ್ತೀನಂತ. ಬೆಳಗ್ಗೆ ಎದ್ದಾಗಿಂದ ಇಲ್ಲಿವರೆಗೆ ಏನೆಲ್ಲ ಆಯಿತು ಅಂತ ಹೇಳಿಬಿಟ್ಟು ನೋಡ್ಕೊಂಬರೀರಿ ಅಂತ. ಮತ್ತು ಇನ್ನೂ ಕೂಡ ತಂಗಿ ಮನೆಯೊಳಗೆ ಅದೇನಿ ಹೇಳ್ದೆ ನಿಮ್ಗೆ ಒಂದು ಕಾರಣ ಐತಿ, ಅದ್ರ ಸಲುವಾಗಿ ನಾನೀಗ ನನ್ನ ಮನೆ ಬಿಟ್ಟು ಇಲ್ಲಿ ಉಳ್ಕೋಬೇಕಾಗೈತಿ. ಗೊತ್ತಾಕೈತಿ ನಿಮ್ಗೆ ಎದ್ರ ಸಲುವಾಗಿ ಏನು ಎತ್ತ ಅಂತ ಹೇಳ್ಬಿಟ್ಟು. ಮತ್ತು ಕಾವೇರಿ ಇವತ್ತು ಶುಕ್ರವಾರ, ಮೊನ್ನೆ ಮಂಗಳವಾರ ಹೋಗಿ ಎಲ್ಲ ಕ್ಲೀನ್ ಮಾಡಿ ಬಂದಿದ್ಲು, ಇವತ್ತು ಶುಕ್ರವಾರ. ಸೊ ಈಗ ಬೆಳಗ್ಗೆ ಎದ್ದು ಹುಟ್ಲೇನಾಕಿ ಚಹಾ ಕುಡ್ದಕ್ಕೆ ಅಂದ್ರೆ ನಮ್ಮ ಮನೆಗೆ ಹೋಗ್ಯಾಳ. ಅಲ್ಲಿ ಹೋಗಿ ಸ್ವಲ್ಪ ಎಲ್ಲನೂ ಕಸ ಪರ್ಸಿ ಮತ್ತು ಜಳಕ ಮಾಡಿ ಪೂಜೆ ಶುಕ್ರವಾರ ಎಲ್ಲ, ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಬರ್ತಾಳೆ ಸ್ನೇಹಿತರೆ. ಈಗ ಇಲ್ಲೇನೈತಿ, ಮಗಳ ಕಸ ತೆಗೆದು ಕಲ್ಲು ಒರ್ಸಕತ್ತಾಳು. ಗಂಡು ಮಕ್ಳಿಬ್ರು ಫ್ರೆಶ್ ಅಪ್ ಆಗಕ ರೆಡಿ ಆಗಕತ್ತಾರ. ಚಿಂಟು ಸ್ನಾನಕ್ಕೆ ಹೋಗ್ಯಾನ, ಸೋಪ್ ಖಾಲಿ ಆಗೈತಂತ. ಅದಕ್ಕೆ ಮಾಮಾರ್ ಮಕ್ಕೊಂಡಾರಲ್ಲ, ಅವ್ರಿಗೆ ಅವಸನ ಆತೀನಿ, ತೆಗೆದಿಟ್ಟಿರ್ತಾರ ಮೇಲೆ, ನನಗೆ ನಿಲ್ಕಂಗಿಲ್ಲ ಅವು <laughs> ಅದಕ್ಕೋಸ್ಕರ. ಸೊ ಬೆಳಗ್ಗೆಂತೂ ಈ ರೀತಿ ನಡ್ದೈತೆ ನೋಡ್ರಿ. ಹೇಳ್ದೆ ನಿಮ್ಗೆ ಸ್ವಲ್ಪ ಇನ್ನೊಂದು ಎರಡು ದಿವಸ ಆಮೇಲೆ ಮನೆಗೆ ಹೋಗೋದಾಗ್ಬೋದು ನಮ್ಮ ಮನೆಗೆ. ಮತ್ತು ಅಲ್ಲಿಂದ ನಿಮ್ಗೆ ಅಲ್ಲಿದ ರುಟೀನ ಬರ್ತಾವು. ಮತ್ತು ನೀವು ಕೂಡ ಸಾಕಷ್ಟು ಮಿಸ್ ಮಾಡ್ಕೊಳಕತ್ತಿದ್ರಿ ತಂಗಿ ಮನೆಯೊಳಗಿನ ಬ್ಲಾಗ್ಸ್. ನನಗೂ ಕೂಡ ಎಲ್ಲರ ಜೊತೆ ಇರ್ಬೇಕಂತ ಆಸೆ ಕೂಡ ಇತ್ತು. ಗೊತ್ತಾಯ್ತಲ್ಲ ನಿಮಗೆ ಮೊದಲಿಂದನೂ ನಾ ಎಲ್ಲರ ಜೊತೆನೇ ಇದ್ದ ಒಬ್ಬಕ್ಕೆ ಇರೋದು ನನಗೂ ಸ್ವಲ್ಪ ಇದಾಗಕತ್ತಿತ್ತು. ಮತ್ತು ಬರುವಂಥ ಒಂದು ಕಾರಣನೂ ಆಯಿತು, ಅಕ್ಕ ಬಂದ ಅಂತ ಹೇಳಿ ಬಂದೆ ನಾನು. ಆದ್ರೆ ಆಮೇಲೆ ಮತ್ತೆ ಇಲ್ಲೇ ಉಳ್ಕೊಳ್ಳುವಂಥದ್ದು ಆತು, ಮಕ್ಳು ಬಿಡ್ಲೇನೇ ಇಲ್ಲ. ಆಮೇಲೆ ಏನಾಯ್ತಪ್ಪ ಅಂದ್ರೆ ಈ ವಾರ ಪೂರ ತಂಗಿದ ನೈಟ್ ಶಿಫ್ಟ್ ಐತಿ. ಮತ್ತು ನನಗೂ ಬೆಳಗ್ಗೆ ಹೆಂಗೆ ಮಾಡ್ಕೋತಾವೋ ಏನೋ, ಕ್ಲಾಸಿಗೆ ಹೋಗುವಲ್ಲ ಹುಡುಗರು ಅಂತೇಳಿ ನನಗೂ ಸ್ವಲ್ಪ ಇದು ಅನ್ನಿಸ್ತು, ಉಳ್ಕೊಂಡೆ. ಮತ್ತು ಇನ್ನೊಂದು ಮೇನ್ ಕಾರಣನೂ ಇತ್ತು ಉಳ್ಕೊಳಕ್ಕೆ, ಅದು ನಿಮ್ಗಂತೂ ಗೊತ್ತಾಗೇ ಆಗ್ತೈತಿ. ಅದಕ್ಕೋಸ್ಕರ ಈ ವಾರ ಪೂರ ನಿಮ್ಗೆ ಇಲ್ಲಿ ಬ್ಲಾಗ್ಸ ಬಂದಾವ ನೋಡ್ರಿ. I hope ನೀವೆಲ್ಲರೂ ಎಂಜಾಯ್ ಮಾಡಿರಿ, ಇಷ್ಟಪಟ್ಟಿರಿ ಅನ್ಕೊಳ್ತೀನಿ ಬ್ಲಾಗ್ಸ್ನ. ಮತ್ತು ಇಷ್ಟ ಆದ್ರೆ ನೀವು ಲೈಕ್ ಕೊಟ್ಟಾಗ ನನಗೆ ಗೊತ್ತಾಗ್ತೈತಿ. ಲೈಕ್ಸ್ ಒಂದು ಫೈವ್ ಹಂಡ್ರೆಡ್ ದಾಟ್ಲಿ ಅಂತ ನಾ ಅನ್ಕೊಳ್ತೀನಿ. ಎಷ್ಟು ಲೈಕ್ಸ್ ಬರ್ತಾವಲ್ಲ ಅಷ್ಟು ಇಂಪ್ರೆಷನ್ ಚಲೋ ಆಗ್ತೈತಿ. ಮತ್ತು ಯೂಟ್ಯೂಬ್ ಏನು ಮಾಡ್ತೈತಿ ಅಂದ್ರೆ ರೆಕಮೆಂಡ್ ಮಾಡ್ತೈತಿ ನನ್ನ ವಿಡಿಯೋನ ಬೇರೆ ಎಲ್ಲ ವ್ಯೂವರ್ಸ್ಗೂ ರೆಕಮೆಂಡ್ ಮಾಡ್ತೈತಿ, ಈ ವಿಡಿಯೋ ಚಲೋ ಐತಿ ನೋಡ್ಬೋದು ಅಂತ ಹೇಳಿ. ಅವಾಗ ಹೊಸ ಸ್ನೇಹಿತರಿಗೂ ನನ್ನ ಏನ ವಿಡಿಯೋ ಚಾನಲ್ ರೀಚ್ ಆಕೈತಿ. ಅದಕ್ಕೋಸ್ಕರ ಆದಷ್ಟು ಲೈಕ್ ಕೊಡ್ರಿ, ಶೇರ್ ಮಾಡಿರಿ, ಮತ್ತು ವಿಡಿಯೋನ ಎಂಡ್ವರೆಗೆ ನೋಡ್ರಿ ಅಂತ ಕೇಳ್ಕೊಳ್ಳೋದು ಇದೊಂದು ದೊಡ್ಡ ಹೆಲ್ಪ್ ಅಂತ ಹೇಳ್ಬೋದು. ಸಾಕಷ್ಟು ಎಫರ್ಟ್ ಹಾಕಿ ವಿಡಿಯೋನ ಮಾಡಿರ್ತೀವಿ.
ಅದು ನಮ್ಮ ಕೆಲಸ, ಹೌದು, ನಮ್ಮ ಜಾಬ್. ಬಟ್ ಅದ್ರದ್ದು ಪ್ರತಿಫಲ ಯಾವಾಗ ಸಿಗ್ತೈತೆ ಅಂದ್ರೆ ನೀವು ಯಾವಾಗ ಎಲ್ಲರೂ ಯಾವಾಗ ನೋಡ್ತೀರಿ ತಪ್ಪದ ವಿಡಿಯೋಗಳನ್ನು, ಮತ್ತು ಎಂಡ್ವರೆಗೆ ಎಷ್ಟು ನೋಡ್ತೀರಿ, ಲೈಕ್ ಹೆಂಗೆ ಕೊಡ್ತೀರಿ, ಅದ್ರ ಮೇಲೆ ನಮ್ಗೆ ಅದ್ರದ್ದು ಪ್ರತಿಫಲ ಸಿಗ್ತೈತಿ ಸ್ನೇಹಿತರೆ. ಮಾಡೋದು ನಮ್ಮ ಸಲುವಾಗಿ ಆದ್ರೂ ಮತ್ತು ಶ ಕಷ್ಟ ತಗೊಳ್ಳೋದು ನಮ್ಮ ಸಲುವಾಗಿ ಆದ್ರೂ ಅದ್ರದ್ದು ನಮ್ಗೆ ಬೆನಿಫಿಟ್ ಅಥವಾ ಒಳ್ಳೆ ಒಂದು ಆದಾಯ ಸಿಗಬೇಕು, ಒಂದು ಒಳ್ಳೆ ಅದರಿಂದ ನಮಗೆ ಪ್ರಾಫಿಟ್ ಸಿಗ್ಬೇಕಂದ್ರೆ ಅದಕ್ಕೆಲ್ಲ ನೀವೇಗಳೇ ರೂವಾರಿಗಳಂತ ಹೇಳ್ಬೋದು, ನೀವುಗಳೇ ರೂವಾರಿಗಳು. ಅದಕ್ಕೋಸ್ಕರ ಎಲ್ಲ ನಿಮ್ಮ ಕೈಯಾಗ ಐತಿ. ವಿಡಿಯೋನ ಆದಷ್ಟು ತಪ್ಪದ ಡೈಲಿ ನೋಡ್ರಿ, ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡ್ರಿ. ಮತ್ತು ಏನಾದ್ರು ಸಜೆಷನ್ಸ್ ಇದ್ರು ಕೊಡ್ರಿ, ನಿಮ್ಮ ಅಭಿಪ್ರಾಯ ಅನಿಸಿಕೆನೂ ತಿಳಿಸ್ರಿ, ಹಾಗೇನ ಲೈಕ್ ಮಾಡ್ರಿ, ಎಲ್ಲರೊಂದಿಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರೆಲ್ಲ ಅದಾರೆ ಎಲ್ಲರೊಂದಿಗೆ ಶೇರ್ ಕೂಡ ಮಾಡ್ರಿ. ಅದ್ರ ಜೊತೆಗೆ ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಥವಾ ಇನ್ನೂ ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿರಿ ಅಂಥವ್ರು ಏನೈತಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅದ್ರ ಪಕ್ಕದಲ್ಲೇ ಒಂದು ಬೆಲ್ ಐಕನ್ ಬರ್ತೈತಿ, ಅದನ್ನು ಕೂಡ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರಿ ಅಂದ್ರೆ ನಾ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬಂದು ತಲುಪ್ತಾವ ಸ್ನೇಹಿತರೆ. ಮತ್ತು ನೀವು ಕೂಡ ತಕ್ಷಣ ನೋಡಿ ಎಂಜಾಯ್ನೂ ಮಾಡ್ಬೋದು, ನನಗೊಂದು ಸಪೋರ್ಟ್ ಕೂಡ ಮಾಡ್ಬೋದು ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಬರ್ರಿ, ಇಲ್ಲಿವರೆಗೆ ಏನೆಲ್ಲ ಆಗೈತಿ ಅದನ್ನ ನೋಡ್ಕೊಂಡು ಬರ್ರಿ, ಮತ್ತು ನಾನು ನಿಮ್ಮ ಜೊತೆ ಸಿಗ್ತೇನಂತ.
ಸ್ನೇಹಿತರೆ, ಇವತ್ತು ದೋಸೆ ಮಾಡ್ಬೇಕಂತ ಹೇಳಿ ಹಿಂದಿನ ದಿವಸನ ಎಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಟಿತ್ತು. ಈಗ ಬೆಳಗ್ಗೆ ತೋರ್ಸಾಕತ್ತೇನೆ ನೋಡ್ರಿ, ಹಿಟ್ಟು ಎಷ್ಟು ಮಸ್ತ್ ಹುದಿಗೆ ಬಂದೈತೆ ಅಂತೇಳಿ. ಈ ಬ್ಯಾಸ್ಗಿಗಂತೂ ಚೆನ್ನಾಗಿ ಬರ್ತೈತೆ ನೋಡ್ರಿ ಹಿಟ್ಟು, ಹುಳಿ ಬರ್ತೈತಲ್ಲ ನೋಡ್ರಿ. ಇನ್ನೊಂದು ಸ್ವಲ್ಪ ಆದ್ರೆ ಫುಲ್ ಕೆಳಗೆ ಬೀಳುವಂಥದ್ದು, ಇಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ ಹಿಟ್ಟು. ಬೆಳಗ್ಗೆ ಎದ್ದ ತಕ್ಷಣ ಅದನ್ನ ಚೆಕ್ ಮಾಡಿದೆ ನಾ ಫಸ್ಟ್. ಮಸ್ತ್ ಅಂದ್ರೆ ಮಸ್ತ್ ಹುದಿಗೆ ಬಂದೈತಿ. ಮತ್ತು ದೋಸೆನ ಮಾಡ್ಬೇಕಂತ ಅನ್ಕೊಂಡೀನಿ ಸ್ನೇಹಿತರೆ. ದೋಸೆ ಜೊತೆಗೆ ಸುಕ್ಕ ಆಲೂ ಭಾಜಿ ಮತ್ತು ಕೊಬ್ಬರಿ ಚಟ್ನಿ ಎರಡೂ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಆಲೂಗಡ್ಡೆನೂ ನೋಡ್ರಿ ಎತ್ತಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಕೆ ಜಿ ಮೇಲೇನ ಅದಾವ ಇವು, ಯಾಕಂದ್ರೆ ಡಬ್ಬಿಗೂ ಆಗಬೇಕು ನಾಷ್ಟಕ್ಕೂ ಆಗಬೇಕಲ್ಲ ಸ್ನೇಹಿತರೆ, ಅದಕ್ಕೋಸ್ಕರ. ಮತ್ತು ಹಾಲು ಕೂಡ ಕಸಕ್ಕಿಟ್ಟೀನಿ, ಒಂದು ಕಡೆ ಜೀರಿಗೆ ಕೂಡ ಕುದಿಲಿಕ್ಕಿಟ್ಟೀನಿ. ಜೀರಿಗೆ ನೀರನ್ನು ಕುದಿ ಕುಡಿತಾ ಇದ್ದೀನಿ ಅಂತ ಹೇಳೇನಲ್ಲ ನಿಮ್ಗೆ, ಸೊ ಅದನ್ನು ಕುದಿಸ್ತಾ ಇದ್ದೀನಿ ನೋಡ್ರಿ. ಈಗ ಮೊದಲಿಗೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ನಾನು ಆಲೂಗಡ್ಡೆನ ಕುದಿಲಿಕ್ಕೆ ಇಡಬೇಕು. ಆಲೂಗಡ್ಡೆ ಬೇಂದು ಅಂದ್ರೆ ಪಲ್ಯ ರೆಡಿ ಆದಂಗೆ ನೋಡ್ರಿ ನಿಜ. ಅದಕ್ಕೋಸ್ಕರ ಈಗ ಮೊದಲು ನಾನು ಆಲೂಗಡ್ಡೆನ ಸ್ವಚ್ಛ ತೊಳ್ಕೊಂಬಿಡ್ತೀನಿ. ಮತ್ತು ಅಡುಗೆ ಮನೆ ಅಂತೂ ರಾತ್ರಿನ ಎಲ್ಲ ಕ್ಲೀನ್ ಮಾಡೇ ಮಾಡಿರ್ತೀವಿ, ಹೇಳೇನಿ ಸಾಕಷ್ಟು ಸರಿ. ಮತ್ತು ಫ್ರಿಜ್ನಾಗಿಂದ ಕೊಬ್ಬರಿ ಕೂಡ ಎತ್ತಿಟ್ಕೊಂಡೇನಿ ಚಟ್ನಿಗೆ. ಅದಕ್ಕೋಸ್ಕರ ಬರ್ರಿ ಮೊದಲ ಆಲೂಗಡ್ಡೆನ ನೀಟಾಗಿ ತೊಳೆದು ಮೊದಲ ಕುದಿಲಿಕ್ಕೆ ಇಡೋಣಂತ ಸ್ನೇಹಿತರೆ. ಒಂದೊಂದು ಸರಿ ನಾವೇನು ಮಾಡ್ತೀವಿ, ಚಟ್ನಿ ಮಾಡೋಂಗಿಲ್ಲ, ಆಲೂಗಡ್ಡೆದು ಸಾಗು ಮಾಡಿಬಿಡ್ತೀವಿ ದೋಸೆ ಮಾಡಿದಾಗ. ಅಂದ್ರೆ ಮೇನ್ ಅಂದ್ರೆ ತಂಗಿನ ಮಾಡಿರ್ತಾಳದ, ಅಕ್ಕಿ ಮಾಡೋದು ನನಗೆ ತುಂಬಾ ಇಷ್ಟ ಆ ಥರ ಸಾಗು. ಇವತ್ತಕ್ಕೆಂತೂ ನೈಟ್ ಶಿಫ್ಟ್ ಐತೆ, ಅಕ್ಕಿ ಹೋಗಾಳ. ಮತ್ತು ಮಕ್ಕಳದ್ದು ಆರ್ಡ್ರ್ ಇತ್ತು ಮೇನ್ ಮಗಳದು, ಇಲ್ಲ ಡ್ರೈ ಪಲ್ಯನ ಮಾಡಿ ಮಮ್ಮಿ ಅಂಥೇಳಿ. ಅದಕ್ಕೋಸ್ಕರ ನಾನು ಇವತ್ತು ಡ್ರೈ ಪಲ್ಯನ ಮಾಡ್ತಾಯಿದ್ದೀನಿ ನೋಡ್ರಿ. ಅದಕ್ಕೆ ಮೊದಲು ಆಲೂಗಡ್ಡೆನ ಸ್ವಚ್ಛಗೆ ತೊಳ್ಕೊಳ್ತಾ ಇದ್ದೀನಿ. ತೊಳ್ಕೊಂಡು ಕುಕ್ಕರ್ ಇಟ್ಟು ಮೊದಲು ಒಂದು ಮೂರು ಸಿಟಿ ತೊಗೊಂಬಿಡ್ತೀನಿ ನೋಡ್ರಿ ಇವನ್ನ.
ಮತ್ತು ಆಲೂಗಡ್ಡೆನ ಒಂದು ಸ್ವಲ್ಪ ಒಂದ್ರದಾಗ ಎರಡು ಭಾಗ ಮಾಡಿ ನಾನು ಹಾಕಿರ್ತೀನಿ ಯಾವಾಗ್ಲೂ. ಸ್ವಲ್ಪ ಬೇಗ ಬೆಂದತಾವ ಅಂತ ಹೇಳಿ ಸ್ನೇಹಿತರೆ. ನೋಡಿರಿ, ಒಂದ್ರದಾಗ ಎರಡು ಭಾಗ ಮಾಡ್ತೀನಿ. ಮತ್ತು ಇದಕ್ಕೆ ಎಷ್ಟು ಬೇಕು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಉಪ್ಪು ಕೂಡ ಹಾಕ್ತೀನಿ ನಾನು. ಯಾವಾಗ್ಲೂ ಆಲೂಗಡ್ಡೆ ಬೇಯಿಸೋ ಮುಂದೆ ಒಂಚೂರು ಉಪ್ಪನ್ನು ಕೂಡ ಹಾಕಿ ಬೇಯಿಸ್ಕೊಳ್ತೀನಿ. ಒಂದು ಮೂರು ಸೀಟಿ ಆದ್ರೆ ಕರೆಕ್ಟಾಗಿ ನಮಗೆ ಒಂದು ಡ್ರೈ ಪಲ್ಯಕ್ಕೆ ಏನು ಬೇಕಲ್ಲ ಅಷ್ಟು ನಮಗೆ ಕರೆಕ್ಟಾಗಿ ಬಾಯ್ಲಾಗಿ ಸಿಗ್ತಾವೆ ನೋಡಿರಿ ಸ್ನೇಹಿತರೆ. ಈಗ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇದನ್ನು ಕುಕ್ಕರ್ ಇಟ್ಟು ಒಂದು ಮೂರು ಸೀಟಿ ತೊಗೊಂಡ್ಬಿಡೋಣ ಸ್ನೇಹಿತರೆ. ಜೀರಿಗೆ ಅಂತೂ ಚೆನ್ನಾಗಿ ಕುದಿಬೇಕು. ಬಟ್ ಒಂದು ಗ್ಯಾಸ್ ಮೇಲೆ ಹಾಲು ಇಟ್ಟಿದ್ನಲ್ಲ, ಸೊ ಹಾಲು ಕಾಯ್ದಾವು. ಹಾಲು ಇಳಿಸಿ ಅದು ಗ್ಯಾಸ್ ಮೇಲೆ ನಾನು ಆಲೂಗಡ್ಡೆ ಬೇಯಿಸ್ಲಿಕ್ಕೆ ಇಟ್ಕೊಂಡೆ. ಜೀರಿಗೆ ನೀರು ಹೇಳಿದ್ದೀನಿ ನಾನು, ಅಂದ್ರೆ ಒಂದು ಒಂದು ಗ್ಲಾಸ್ ಇಟ್ಟರೆ ಅರ್ಧ ಗ್ಲಾಸ್ ಆಗುವಷ್ಟು ಅದನ್ನು ನಾವು ಕುದಿಸ್ಕೋಬೇಕಂತ ಹೇಳಿ. ಸೊ ಹೀಗಾಗಿ ಇನ್ನೊಂಚೂರು ಕುದಿಲಿ ಸ್ನೇಹಿತರೆ. ಅದಾದ ನಂತರ ಕುಕ್ಕರನ್ನು ಸಿಟಿ ಆಗ್ತಾಯಿದೆ. ಈ ಕಡೆ ಜೀರಿಗೆ ನೀರನ್ನ ನಾನು ತೆಗೆದು ಈಗ ಚಹಾ ಇಟ್ಟಿನಿ ನೋಡ್ರಿ. ಮಕ್ಳು ಹೇಳ್ತಾರೆ ಏನೋ ಎದ್ದ ತಕ್ಷಣ ಚಹಾ ಬೇಕಲ್ಲ, ಅದಕ್ಕೆ ಚಹಾ ಇಟ್ಕೊಂಡಿದ್ದೀನಿ. ಈ ಕಡೆ ಜೀರಿಗೆ ನೀರನ್ನ ನಾನು ಸೋಯಿಸ್ಕೊಳ್ತಾ ಇದ್ದೀನಿ. ಇದನ್ನು ಆರಾಮಾಗಿ ಒಂದು ಐದು ನಿಮಿಷ ಕುತ್ಕೊಂಡು ಆರಾಮಾಗಿ ಇದನ್ನು ಚಹಾ ಕುಡ್ದಂಗೆ ನಾನು ಕುಡಿಬೇಕು. ಒಂದು ಐದು ನಿಮಿಷ ರೆಸ್ಟೂ ಆಗ್ತೈತಿ, ಆರಾಮಾಗಿ ಇದನ್ನು ಕುಡಿಬೋದು ನೋಡ್ರಿ. ಸೊ ಇನ್ನೂ ಬಿಸಿ ಐತಲ್ಲ, ಸ್ವಲ್ಪ ಸೈಡಿಗೆ ಇಟ್ಕೋತೀನಿ. ಇಟ್ಕೊಂಡು ಏನೈತಿ ಚಟ್ನಿಗೆ ರೆಡಿ ಮಾಡ್ಕೋಬೇಕು. ಹಾಗೇನ ಪಲ್ಯಕ್ಕೆ ಎಲ್ಲನೂ ಚಾಪಿಂಗ್ ಮಾಡ್ಕೋಬೇಕು. ಸೊ ಕುಕ್ಕರ್ ಅಂತೂ ಸಿಟಿ ಆಯಿತು. ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಸ್ವಲ್ಪ ಸ್ವಲ್ಪ ಸಾಂಬಾರು ಇತ್ತು ರಾತ್ರಿದು ಬೇಳೆ ಸಾಂಬಾರು, ಅದನ್ನು ಕೂಡ ಕುದಿಸ್ಲಿಕ್ಕೆ ಇಟ್ಟೀನಿ. ಆ ನಂತರ ಏನೈತಿ ನೋಡ್ರಿ, ಹಿಟ್ಟನ್ನು ಏನು ಮಾಡಿದೆ ಅಂದ್ರೆ ನಾನು ಮಸ್ತಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದಿಷ್ಟನ್ನು ಎತ್ತಿಟ್ಟೆ ಫ್ರಿಜ್ ಒಳಗೆ. ಈಗ ಎಷ್ಟು ಬೇಕಲ್ಲ ಅಷ್ಟೇ ಇದನ್ನು ಸಪ್ರೇಟಾಗಿ ತಕ್ಕೊಂಡಿದ್ದೀನಿ. ಇದನ್ನು ಮಿಕ್ಸ್ ಮಾಡಿ ಇಟ್ಕೊಂಡು ಇದಕ್ಕೆ ಉಪ್ಪದು ಎಲ್ಲ ಹಾಕ್ಕೊಂಡಿದ್ದೀನಿ. ಸೋಡಾ ಏನೂ ಹಾಕಿಲ್ಲ ಸ್ನೇಹಿತರೆ, ಯಾಕಂದ್ರೆ ಮಸ್ತಾಗಿ ಹುದಿಗೆ ಬಂದೈತಿ ಹಿಟ್ಟು, ಸೋಡಾದ ಅವಶ್ಯಕತೆಯೇ ಇಲ್ಲ. ನಾಷ್ಟಕ್ಕೆ ಎಷ್ಟು ಬೇಕು ಇವತ್ತಿನ ದಿವ್ಸಕ್ಕೆ ಅಷ್ಟು ತೆಗೆದು ಅದಕ್ಕೆ ಅಷ್ಟೇ ಉಪ್ಪು ಹಾಕಿ ಬೆರೆಸಿ ಇಟ್ಕೊಂಡಿದ್ದೀನಿ. ಮತ್ತು ಈ ಕಡೆ ನೋಡ್ರಿ ಚಟ್ನಿ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಹೇಳಿದೆ ನಿಮಗೆ ಕೊಬ್ಬರಿ ಚಟ್ನಿ ಮಾಡ್ತಾಯಿದ್ದೀನಿ ಅಂತ. ಕೊಬ್ಬರಿ ಚಟ್ನಿ ಕೂಡ ರೆಡಿ ಐತಿ, ಒಗ್ಗರಣೆ ಕೂಡ ಹಾಕಿದ್ದೀನಿ ಚಟ್ನಿಗೆ. ಮತ್ತು ಈ ಕಡೆ ಎಲ್ಲರ ಫೇವ್ರೇಟ್ ಸುಕ್ಕ ಆಲೂ ಭಾಜಿ, ನನ್ನ ಫೇವ್ರೇಟ್, ಮಕ್ಕಳ ಫೇವ್ರೇಟ್ ಅಂತಲೇ ಹೇಳ್ಬೋದು. ಪೂರಿ, ಚಪಾತಿ, ದೋಸೆ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಸಖತ್ತಾಗಿ ಬಂದಿತ್ತು ಪಲ್ಯ ಕೂಡ, ಆಲೂಗಡ್ಡೆ ಸುಕ್ಕ ಪಲ್ಯ ಕೂಡ ಮಾಡಿದೆ. ಸೊ ಇನ್ನೇನು ರೈಸ್ ಕೂಡ ಅಂತೂ ಮಾಡಿದೆ. ಅದೇ ಆಲೂಗಡ್ಡೆ ಏನು ಬೇಯಿಸ್ಕಿಟ್ಕೊಂಡಿದ್ದೆ ಅಲ್ಲ, ಅದೇ ಕುಕ್ಕರ್ ಇಟ್ಟು ರೈಸ್ಗಿಟ್ಟೆ. ಯಾಕಂದ್ರೆ ಕಾವೇರಿ ಅನ್ನ ಸಾಂಬಾರ ಒಯ್ಯೋದು, ದೋಸೆ ಎಲ್ಲ ಒಯ್ಯೋದಿಲ್ಲ ಸ್ನೇಹಿತರೆ ಆಕಿ. ಹೀಗಾಗಿ ಮಕ್ಕಳು ಮಾತ್ರ ದೋಸೆನ ತೊಗೊಂಡು ಹೋಗ್ತೀವಿ ಅಂತ ಹೇಳಾರ. ಅದ್ರ ಜೊತೆಗೆ ನಾ ಈಗ ಎಲ್ಲ ಏನು ಮಾಡಿದೆ, ಅದಕ್ಕೆಲ್ಲ ಏನು ಪಾತ್ರೆ ಯೂಸ್ ಮಾಡಿದ್ದೆ ಎಲ್ಲನೂ ತೊಳೆದ್ಬಿಟ್ಟೆ ನೋಡ್ರಿ. ಅವಾಗಿಂದ ಅವಾಗ ತೊಳೆದ್ರೆ ಭಾಳ ಬೀಳೋದಿಲ್ಲ ಭಾಂಡೆ. ಹೀಗಾಗಿ ಅವಾಗಿಂದ ಅವಾಗ ಈಗ ಮಿಕ್ಸರ್ ಆಗಿರ್ಬೋದು, ಆಲೂ ಬೇಯಿಸ್ಕೊಂಡಿದ್ದು ಕುಕ್ಕರ್ ಆಗಿರ್ಬೋದು, ಮತ್ತು ಚಾಪಿಂಗ್ ಮಾಡಿದ ಪ್ಲೇಟ್ಸ್ ಆಗಿರ್ಬೋದು, ಎಲ್ಲನೂ ಅವಾಗಿಂದ ಅವಾಗನ ಎಲ್ಲನೂ ತೊಳೆದು ಇಟ್ಬಿಟ್ಟೀನಿ. ಇನ್ನೇನಿದ್ರು ದೋಸೆ ಹಾಕ್ಬೇಕಷ್ಟೇನ, ಮಕ್ಕಳ ಡಬ್ಬಿಗೆ ಅವ್ರಿಗೆ ತಿನ್ನೋಕೆ ಎಲ್ಲ ಬೇಕಲ್ಲ, ಅದಕ್ಕೋಸ್ಕರ.
ಮಕ್ಳು ಏನು ಮಾಡತ್ತಾರ ಒಂದು ಸೆಕೆಂಡ್ ನೋಡೋಣ ಅಂತ. ಮಗಳೆಲ್ಲ ಕಸ ತೆಗೆದ್ಲರಿ. ಈಗ ಕಸ ತೆಗೆದು ಈಗ ಏನು ಮಾಡಕತ್ತಾಳ ಅಂದ್ರೆ ಕಲ್ಲು ಒರ್ಸಕ್ಕೆ ರೆಡಿ ಮಾಡ್ಕೋತಾಳ ನೋಡ್ರಿ. ಎಲ್ಲ ಮನೆಯೆಲ್ಲ ಒರೆಸ್ಕೋತಾಳಕಿ. ಕಾವೇರಿ ಇದ್ರೆ ಅಕ್ಕಿ ಒಂದು ಇಕ್ಕಿ ಒಂದು ಮಾಡ್ತಿದ್ರು ಸ್ನೇಹಿತರೆ. ಕಾವೇರಿನ ನಾನು ಮನೆಗೆ ಕಳಿಸಿದ್ದೀನಲ್ಲ, ಇವಾಗ ಶುಕ್ರವಾರ ಸ್ವಲ್ಪ ಅಲ್ಲಿದೆಲ್ಲ ಪೂಜೆ ಪುನಸ್ಕಾರ ಕಸ ಎಲ್ಲ ತೆಗೆದು ಮಾಡ್ಕೊಂಡು ಬಾರ್ವಾ ಅಂತ ಅಲ್ಲಿ ಕಳ್ಸೀನಿ. ಆಕಿ ಅಲ್ಲಿದೆಲ್ಲ ಬಾಗಿಲು ಪೂಜೆ, ಕಸ ಕಲ್ಲು ಮತ್ತು ಸ್ನಾನ ಮಾಡೋದು, ದೇವ್ರ ಪೂಜೆ ಅಂದ್ರೆ ಟೈಮ್ ಆಗೇ ಬಿಡ್ತೈತಿ ಸ್ನೇಹಿತರೆ. ಹೀಗಾಗಿ ಮಗಳ ಎಲ್ಲ ಮಾಡಕತ್ತಾಳು. ಮತ್ತು ಇಲ್ಲೇ ಈ ಮಗ ಟಾಯ್ಲೆಟಿಗೆ ಹೋಗಿ ಬಂದ, ಸಣ್ಣ ಮಗ. ದೊಡ್ಡ ಮಗ ಬೆಡ್ಶೀಟ್ ಹಾಕಕತ್ತಾನ ನೋಡ್ರಿ. ಕಸ ಹೊಡಿ ಮುಂದೆ ನಾನು ಎಲ್ಲನೂ ಅದನ್ನು ಜಾಡಿಸಿ ಇಟ್ಟಿದ್ದೆ ಬೆಡ್ಶೀಟ್, ಬಟ್ ಹಾಕಿದ್ದಿಲ್ಲ. ಹೀಗಾಗಿ ಕಿರಣ್ ಹಾಕ್ತಾ ಇದ್ದಾನ. ಇನ್ನು ಒಬ್ಬೊಬ್ಬರು ಸ್ನಾನ ಮಾಡ್ಕೋತಾರೆ ಇವರು. ಸ್ನಾನ ಮಾಡ್ಕೊಂಡು ರೆಡಿ ಆಗಿಬಿಡ್ತಾರೆ. ಯಾಕಂದ್ರೆ ಕಿರಣ್ ಚಿನ್ನು ನೈನ್ ತರ್ಟಿಗೆ ಅಂದ್ರೆ ಕ್ಲಾಸ್ ಒಳಗೆ ಇರಬೇಕು. ಮಗಂದು ಹತ್ತುವರೆ ಮಟ್ಟ ನಡೀತೈತಿ. ಆದ್ರೆ ಇವತ್ತು ಫಸ್ಟ್ ಸ್ನಾನಕ್ಕೆ ಅವನ ಹೊಂಟಾನ, ಯಾಕಂದ್ರೆ ಪೂಜೆ ಮಾಡ್ಬೇಕವ. ಈಗ ಕಾವೇರಿ ನಾವು ಅಲ್ಲಿ ಹೋದಾಗಿಂದ ಪೂಜೆದ ಕೆಲಸ ಅವನಿಗೆ ಬಿದ್ದೈತಿ. ಮಾಮಾರ್ದು ನೋಡ್ರಿ ಮಧ್ಯಾಹ್ನ ಶಿಫ್ಟ್ ಐತಿ, ಇನ್ನೂ ಆರಾಮಾಗಿ ಮಲ್ಕೊಂಡಿದಾರ. ಮಕ್ಕಳು ರೆಡಿ ಆದ್ಮೇಲೆ ಎಬ್ಬಿಸ್ತಾರ, ಆಮೇಲೆ ಎದ್ದವರು ಚಹಾ ಕುಡ್ದು ಅವ್ರಿಗೆ ಹೋಗಿ ಡ್ರಾಪ್ ಮಾಡಿ ಬರ್ತಾರೆ. ಅಲ್ಲಿವರೆಗೆ ಮಲ್ಕೊಂಡಿರ್ತಾರೆ. ಯಾಕಂದ್ರೆ ದಿನ ಏಳೋದು ಇದ್ದೇ ಇರ್ತೈತಿ. ಮ ಅಂದ್ರೆ ಮಾರ್ನಿಂಗ್ ಶಿಫ್ಟ್ ಇದ್ರೆ ಲಘು ಏಳಬೇಕು ಅವ್ರು. ಹಿಂಗೆ ಸ್ವಲ್ಪ ಮಧ್ಯಾಹ್ನ ಶಿಫ್ಟ್ ಇದ್ದಾಗ ಆರಾಮಾಗಿ ಏಳ್ತಾರೆ. ಈ ಕಡೆ ಏನೈತೆ ನೋಡ್ರಿ, ಎಲ್ಲ ರೂಮೆಲ್ಲ ಇದನ್ನು ಸ್ವಚ್ಛಗೆ ಕಸ ಕಲ್ಲು ಕಸ ಹೊಡೆದಾಳೆ, ಏನೋ ಕಲ್ಲು ಒರೆಸ್ಬೇಕು ಮಗಳು.
Hi friends, good morning.
ಏನು ಮಾಡತ್ತಿ? ಕಲ್ಲೋರ್ಸತಿ. ಕಸ ಹೊಡದ್ಲ, ಬಾಗ್ಲ ಪೂಜೆ ಮಾಡಿದ್ಲ, ಕಸ ಹೊಡದ್ಲ. ದಿನ ಅವ್ರ ಅಕ್ಕಗೆ ಬಿಡ್ತಿದ್ಲ, ಇವತ್ತು ಅವ್ರ ಅಕ್ಕ ಮನೆಗೆ ಹೋಗ್ಯಾಳ. ಇವತ್ತೆಲ್ಲ ಈಕಿಗೆ ಬಂದೈತೆ ನೋಡ್ರಿ ಕೆಲಸ. ನಮ್ಮ ಮಗಳಿಗೆಲ್ಲ ರೂಢಿ ಮಾಡಿಬಿಟ್ಟೆ ನಾವು, ಮಾಡ್ಕೋತಾಳಕ್ಕೆ ಹಾಗೇನಿಲ್ಲ. ನಾವು ಯಾರ ಇದ್ರೆ ಸ್ವಲ್ಪ ಪ್ರೀತಿ ಹೆಚ್ಚಾಕೈತಲ್ಲ, ಬಿಡ್ತಾಳೆ ಕೆಲಸ. ಇರಲಿಲ್ಲ ಅಂದ್ರೆ ಎಲ್ಲ ಮಾಡ್ಕೋತಾಳೆ. ಈಗ ಅವ್ರ ಮಮ್ಮಿ ಡ್ಯೂಟಿಗೆ ಹೋಗ್ಬಿಡ್ತಾಳೆ, ಎಲ್ಲ ಮಾಡ್ಕೊಂಡು ನಾಷ್ಟ ಏನಾರ ಬೇಕಾದ್ರೆ ಮಾಡ್ಕೊಂಡು ಅವ್ರ ತಮ್ಮಗಳಿಗೆ ಕೊಟ್ಟು ತೊಗೊಂಡು ಹೋಗ್ತಾಳೆ. ಅವ್ರ ಮಮ್ಮಿ ಏನಾರ ಮಾಡಿರಲಿಲ್ಲ ಅಂದ್ರೆ ಮತ್ತು ಸಾಯಂಕಾಲ ಬಂದು ಎಲ್ಲ ಮಾಡ್ತಾಳೆ. ಸೊ ಎಲ್ಲ ಕಲಿಸ್ಬಿಟ್ಟೇವು ನಾವು, ಶಾನ್ಯಾಕಿದಾಳ, ಹೌದಲ್ವ? ಹಾಗೇನಿಲ್ಲ, ಮಾಡ್ತಾಳೆ ನೋಡ್ರಿ. ಈಗಟ್ ನಾವು ಬಂದೇವಲ್ಲ, ಅವ್ರ ಅಕ್ಕಗೆ ಸರ ಸರ ಹೊಡ್ಕೋತಾಳೆ ಅವ್ರ ಅಕ್ಕಗೆ. ಇವತ್ತಂತೂ ಆಕೆ ಸಿಗ್ಲಿಲ್ಲ ಕೈಗೆ.
ನೀನು ನಾಷ್ಟ ಮಾಡಂಗಿಲ್ಲ?
ಆತ್ರಿ ಫ್ರೆಂಡ್ಸ್, ನನ್ನ ನಾಷ್ಟ.
ಇಡ ಇಲ್ಲ ಅದನ್ನು.
ನಾನು ಜಲ್ದಿ ಜಲ್ದಿ ಮಾಡಿಬಿಡ್ತೀನಿ ರೀ, ಇವರಮ್ಮ ಲೇಟ್ ಮಾಡ್ತಾರೆ. ನೋಡ್ರಿ ಫ್ರೆಂಡ್ಸ್, ನಾಷ್ಟ ಆದ್ಮೇಲೆ ಲೇಟಿಗೆ ಹಾಕೊಂಡು ತಿಂತಿದ್ದೀನಿ.
ತುಂಬ ತಿನ್ನತಾನ, ಆತಾಕ ಮಾಡ್ತಾನೆ. ದೋಸೆ ಕಿರಣ ಕಾವು ನಿನಗೆ, ಚಿನ್ನು ನಿನಗೆ.
ಸ್ನೇಹಿತರೆ, ನೋಡ್ತಾ ಇದ್ರಲ್ಲ, ಬಿಸಿ ಬಿಸಿ ದೋಸೆ ಹಾಕ್ತಾ ಇದ್ದೀನಿ. ನನಗದೇನೋ ಹೊಸ ತವಿ ಸೆಟ್ ಆಗಲಿಲ್ಲ, ನಾನು ಮಾಡುವಂಥ ಹಳೆ ತವಿ ಒಳಗೆ ಮಾಡಿದೆ. ಮಕ್ಕಳಿಗೆಲ್ಲ ಡಬ್ಬಿ ಕಟ್ಟಿದೆ, ಹಾಗೆ ಎಲ್ಲರಿಗೂ ನಾಷ್ಟ ಬಿಸಿ ಬಿಸಿ ದೋಸೆ ಹಾಕಿಕೊಟ್ಟೆ. ಎಲ್ಲರದು ನಾಷ್ಟ ಆಯ್ತು ಈಗ. ಮತ್ತು ಮಾಮಾರು ಎದ್ರು ನೋಡ್ರಿ, ಇನ್ನೇನು ಮಕ್ಕಳಿಗೆ ಡ್ರಾಪ್ ಮಾಡಕ್ಕೆ ಹೋಗ್ತಾರೆ ಅವರು. ಕಾವೇರಿ ಕೂಡ ರೆಡಿ ಆಗ್ಯಾಳ. ಮಾಮಾರಿಗೆ ಟಿಫಿನ್ ಹಾಕಿ ಕೊಟ್ಬಿಟ್ಟೇನೆ, ಯಾಕಂದ್ರೆ ಇವತ್ತು ಭವಾನಿದ ಗಾಡಿ ಸರ್ವಿಸಿಂಗಿಗೆ ಬಿಡೋದಿತ್ತಂತ, ಅದಕ್ಕೆ ಮಾಮ ಹೆಲ್ಪ್ ಮಾಡಕ್ಕೆ ಹೋಗೋರು ಇದ್ರೆ ಸರಿ ಬಿಡು, ಮತ್ತು ಹೋದ್ಮ್ಯಾಗ ಎಷ್ಟೊತ್ತಿಗೆ ಬರ್ತೀಯನಪ್ಪ, ನಾಷ್ಟ ಮಾಡಿ ಹೋಗ್ಬಿಡು ಅಂತಂದೆ. ಸೊ ಅವರು ಕೂಡ ನಾಷ್ಟ ಮಾಡಿದ್ರು. ಈಗ ಮಗಳನ್ನ ಮತ್ತು ಕಿರಣನ ಬಿಡಕ್ಕೆ ಹೋಗ್ಯಾರ. ಈಗ ಮಗನಿಗೆ ಕೆಳಗೆ ಬಂದು ಇರು ಅಲ್ಲಿ ಅಂತ ಹೇಳ್ಯಾರ. ಸೊ ಮಗನೂ ಹೊಂಟ ನೋಡ್ರಿ. ಈಗ ಅವ್ವಾರ ಮನೆಯೊಳಗೆ ಹೋಗಿ ಕೂಡ್ತಾನೆ. ಮಾಮಾರ ಅವ್ರಿಗೆ ಬಿಟ್ಟು ಬಂದು ಇವನಿಗೂ ಟ್ಯೂಷನಿಗೆ ಡ್ರಾಪ್ ಮಾಡಿ ಈಗ ಗಾಡಿ ಸರ್ವಿಸಿಂಗಿಗೆ ಬಿಡಕ್ಕೆ ಹೋಗ್ತಾರೆ. ಆ್ಯಕ್ಚುಲಿ ತಂಗಿದು ಬಿಡೋದಿತ್ತು, ಬಟ್ ಇವತ್ತು ಆಕೆ ಮಾರ್ಕೆಟಿಗೆ ಹೋಗೋದೈತೆ ಸ್ವಲ್ಪ, ಹಿಂಗಾಗಿ ಆಕೆ ನಾಳೆ ಬಿಡ್ತಾಳಂತ. ಇವತ್ತು ಭವಾನಿ ಗಾಡಿ ರಿಪೇರಿಗೆ ಬಿಡ್ತಾರೆ ನೋಡ್ರಿ. ಡ್ಯೂಟಿ ಇಂತ್ರ ಸೀದಾ ಮಾರ್ಕೆಟಿಗೆ ಹೋಗಿ ಬಂದಾಳ ನೋಡ್ರಿ ತಂಗಿ. ಬಿಸಿಲೈತಲ್ರಿ ಈಗ, ಅದಕ್ಕೆ ಮತ್ತೆ ಬಿಸಿಲು ಹೆಚ್ಚಾಗ್ತೈತೆ ಅಂತ ಹೇಳಿ ಮಾರ್ಕೆಟಿಗೆ ಹೋಗಿ ನಾ ಬಂದುಬಿಟ್ಲು. ಮನೆಗೆ ಬಂದು ಹೋಗೋದಂದ್ರೆ ಮತ್ತೆ ಬೇಜಾರು. ಇನ್ನೂ ನಾಷ್ಟ ಕೂಡ ಮಾಡಿಲ್ಲಕಿ, ದೋಸೆ ಹಾಕಿ ಕೊಡಬೇಕು. ಮತ್ತು ಏನೇನು ತೊಗೊಂಡು ಬಂದಾಳ ಮಾರ್ಕೆಟಿಗೆ ಹೋಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡ್ರಿ.
ಲೇಡಿ.
ಲೈ ಸೇರ್ತಿಲ್ಲ ಕೇಳಕಿ.
ಹ್ಞೂ, ಚಲೋ ಐತಿ. ಹಾಂ, ಮೂಗು ಬಂದಾಗೈತಿ ನಿಂದೆ?
ಹ್ಞೂ ಬಂದಾಗೈತಿ.
ಬಂದಾಗೈತಿ, ಬಾಯಲ್ಲಿ ಉಸಿರಾಡತ್ತಿ ಮುಸ್ ಮುಸ್. ಚಂದೈತಿ ಚಂದೈತಿ. ಹ್ಞೂ, ಅದನ್ನೇ ಟಿ ಶರ್ಟ್ ಎಲ್ಲಿ ಹೋಗುದಿಲ್ಲ ಇದ್ರದ್ದು? ಟಿ ಶರ್ಟ್ ಅದನ್ನೇ.
ಟಿ ಶರ್ಟ್ ಐತನ ಅದಕ್ಕೆ?
ಹಾಂ, ಒಳಗಿನ ಟಿ ಶರ್ಟ್ ಇದೆ.
ನೋಡ್ರಿ ಬಟ್ಟೆ, ಹೊಸ ಬಟ್ಟೆ ಖರೀದಿ ಮಾಡ್ಯಾಳ ತಂಗಿ. ಈಕಿ ಹಾಕೊಂಡು ನಿಂತಾಳ ನೋಡ್ರಿ ಆಗಲೇ. ಕೆಂಪವ್ವ ಕೆಂಪವ್ವ ಹಾಕೊಂಡಾಳ ಹೊಸ ಡ್ರೆಸ್ ಅನ್ನೋತ್ಲ ರೆಡಿಯಾಗಿ ನಿಂತಾಳ. ಸರಿ ಮಾ, ಅವ್ನು ತೋರ್ಸತ್ತಾಳಲ್ಲಿ ತಮ್ಮನ ಡ್ರೆಸ್. ಹ್ಞೂ ನಮ್ಮ ತರುಣನ್ ನೋಡ್ರಿ ಶರ್ಟ್ ಇದು.
ಶರ್ಟು, ಇದು ಚಡ್ಡಿ.
ಹ್ಞೂ ಹಾಫ್ ಪ್ಯಾಂಟ್ ಐತಿ, ಕಾಟನ್, ಮಸ್ತ್ ಸಾಫ್ಟ್ ಅದಾವ ಮಟೀರಿಯಲ್, ಕ್ವಾಲಿಟಿನೂ ಚಲೋ ಅದಾವ. ಅದು ತಂಗಿ ಕಡೆಯಿಂದ ಗಿಫ್ಟ್ ತರುಣಗ, ಇದು ನನ್ನ ಕಡೆಯಿಂದ ಗಿಫ್ಟ್ ನೋಡ್ರಿ. ವೈಟ್ ಶರ್ಟ್, ಹಾಫ್ ಪ್ಯಾಂಟ್, ಇದು ಕೂಡ ಕಾಟನ್ ಐತಿ, ಚೆನ್ನಾಗೈತಿ. ಇದು ಗಿಫ್ಟ್ ನೋಡ್ರಿ ಅವನಿಗೆ. ಯಾಕೆ ಗಿಫ್ಟ್ ಈಗ ಅನ್ನೋದು ನಿಮ್ಗೆ ಗೊತ್ತಾಕೈತಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಸೊ ಇದು ತರುಣನ ಡ್ರೆಸ್ಸು. ಅವನಿಗೆ ಗಿಫ್ಟ್ ತರಕ್ಕೆ ಹೋಗಿ ಈಕಿಗೂ ತೊಗೊಂಡು ಬಂದಾಳ ಗಿಡ್ಡಿಗೆ, ಕೆಂಪವ್ಗ. ಆಗಲೇ ಹಾಕೊಂಡು ನಿಂತಾಳ ಈಕಿ. ತೋರ್ಸ್ಮಾ ನಿಂದು ಹೊಸ ಡ್ರೆಸ್ ಎದ್ ನಿಂದ್ರಮ್ಮ. ಹ್ಞೂ ಒಂಥರ ಫ್ಯಾನ್ಸಿ ಐತೆ ನೋಡ್ರಿ ಇದು, ಮಸ್ತ್ ಕಾಣಕತ್ತಾಳ. ಕೆಂಪಿಗೆ ಮಸ್ತ್ ಆಗೈತಿ. ನೆಗಡಿ ಆಗೈತ್ರಿ ಅದಕ್ಕೆ ಪಾಪ, ಕೆಮ್ಮು ನೆಗಡಿ.
ಸಲೈನ್ ತುಂಬ ಹೋಗಿ ಮೂರನೇ ಹಾಕ್ತೇನೆ.
ಮತ್ತು ಇವು ಮಗಗೆ ಎರಡು ಹಾಫ್ ಪ್ಯಾಂಟ್ ತಂದಾಳ. ನಮ್ಮ ಚಿಂಟುಗೆ ಡೈಲಿ ವೇರಿಗೆ ಹಾಫ್ ಪ್ಯಾಂಟ್. ಹ್ಞೂ ಚಲೋ ಅದಾವ. ಅವ್ನಿಗೆ ಎರಡು ಹಾಫ್ ಪ್ಯಾಂಟ್. ಹ್ಞೂ ಡ್ಯೂಟಿಯಿಂದ ಹತ್ತ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಿಸಿಲಾಗುರಾಗ ಬಂದಾಳ ನೋಡ್ರಿ ಆಕಿ. ಈಗ ಬಂದ್ಲ, ನಾಷ್ಟ ಇನ್ನೂ ಇಲ್ಲ, ಇನ್ನು ಮೇಲೆ ನಾಷ್ಟ. ನೀ ಏನು ತಿಂದೀವ? ನಿಮ್ಮ ಮನ್ಯಾಗ ಏನು ತಿಂದಿಯೇ? ಅವ್ವ ಇವ್ರ ಮನ್ಯಾಗ ದಿನ ದೋಸೆ ಪಡ್ಡು.
ಮನ್ಯಾಗ ದೋಸೆ ಮಾಡಿರಿ
ನಮ್ಮ ತನ್ನೋರ್ ಮನ್ಯಾಗ.
ಬಾ, ನಮ್ಮ ಮನ್ಯಾಗ ದೋಸೆ ಬಾ, ತೆಗಿತೇನೆ. ಅವರಪ್ಪ ವಿಡಿಯೋ ಕಾಲ್ ಮಾಡ್ತೀನಿ.
ಹ್ಞೂ
ನಿಮ್ಮಪ್ಪ ವಿಡಿಯೋ. ನೋಡಿದ್ರಲ್ಲ ಸ್ನೇಹಿತರೆ, ಎಲ್ಲ ಶಾಪಿಂಗ್. ನಮ್ಮ ತನುಗ ನೆಗಡಿಯಾಗಿ ಫುಲ್ ಮೂಗೆಲ್ಲ ಬಂದಾಗಿತ್ತು ರೀ. ಅದಕ್ಕೆ ತಂಗಿ ಸಲೈನ್ ಹಾಕಿದ್ಲ ಮೂಗ್ನ್ಯಾಗ. ಸ್ವಲ್ಪ ಸಲೈನ್ ಹಾಕಿ ನೀಟಾಗೆಲ್ಲ ಮೂಗು ಕ್ಲೀನ್ ಮಾಡಿದ್ಲ. ಈಗ ಕ್ಲಿಯರ್ ಆತು ನೋಡ್ರಿ ಮೂಗು. ಅಳಾಕತ್ಬಿಟ್ಟಿದ್ಲ, ಮಾಮಾರ್ ಬಂದು ಮತ್ತೆ ಹೆಲ್ಪ್ ಮಾಡಿದ್ರೆ. ಸೊ ಈಗ ಅಂದ್ರೆ ಉಸಿರಾಡಕ್ಕೂ ಆಕಿಗೆ ಸಮಾಗಾಗತ್ತಿದ್ದಿಲ್ಲ, ಅದು ಅಷ್ಟೊಂದು ನೆಗಡಿ ಆಗಿಬಿಟ್ಟೈತಿ. ಈಗೆಲ್ಲ ಆರಾಮ ಅನ್ನಿಸ್ತು ನೋಡ್ರಿ ಆಕಿಗೆ.
ಹಿರೇತನ ಬೇಕಾದಾಗ ತಾನ ಮಾಡ್ತಾಳ.
ಇಲ್ಲ ಎತ್ತವಲ್ಲ
ಹ್ಞೂ ಹ್ಞೂ ಅವನು ಅವ್ನು ಬಿಸಿ ಐತೆ, ಅವ ಎತ್ತವಲ್ಲ. ಫೋಟೋ ಹೊಡೆದಿನ ತಗೊಂಡು ಕಳಿಸ್ತೀನಿ
ತೆಗಿ.
ಕಟಿಂಗಿಗೆ.
ಐವತ್ತು ರೂಪಾಯಿ ಅಂದ.
ಐವತ್ತು ರೂಪಾಯಿ ತೊಗೊಂಡು ಬರ್ತೀನಿ ಕೊಟ್ಟ. ಎಷ್ಟಂತ ತಿಂತೀನ? ತಿಂದು ಹೋಕ್ಕಿನ? ದೋಸೆ ತಿಂದು ಹೋಕ್ಕಿ ತಿನ್ ಬಿಡಬೇಡ. ಮತ್ತೆ ಕಟಿಂಗಿ ಕರ್ಕೊಂಡು ಹೋಗ್ತಾರ.
ಹ್ಞೂ
ಇಲ್ಲಿ ಬಡಬಡ ತಿನ್ನ.
ಅದಕ್ಕೆ ಕಣ್ಮಾಡ್ತೀನಿ ನೀನು.
ಕಣ್ಣು ಮೂಗು ಮಸಡಿ ನೀನ ಮಾಡ್ಕೋ.
ನೀನು ಮಾಡಬೇಕು.
ಬಡ ಬಡ ತಿನ್ನೀಗ ಅದನ್ನು.
ಅತ್ತಿ ಅತ್ತಿ ನಿಂಗಿಂತ ಬಚ್ಚ.
ಹ್ಞೂ ಹ್ಞೂ ತಿನ್, ಬಡ ಬಡ ತಿನ್ನು.
ಬೇಡ.
ಕಟಿಂಗ್ ಮಾಡಿಸ್ಕೊಂಬರಕ್ಕೆ ಹೋಗಿ ಅಂತಿ.
What did I
hi friends ಅನ್ ಮತ್ತೆ
At the end.
ಹೆಂಗದಿರಿ?
ಹೆಂಗದೀರಿ?
ದೋಸೆ ತಿನ್ನೋನ್ ಬರ್ರಿ.
ಮಾಡಿ.
ನನ್ನ ಹೊಸ ಡ್ರೆಸ್ ಹೆಂಗೈತ್ರಿ
ಹೆಂಗದೀರಿ?
ಹೇಳ್ರಿ.
ಸೂಪರ್ ಐತಿರಿ.
ನೀನ ಹೇಳ್ತಿಲ್ಲಲ್ಲೇ
ಎಂತ
ಹೆಂಗೈತೆ ಹೇಳ್ರಿ ಅಂದ್ರೆ ಸೂಪರ್ ಐತ್ರಿ ಅಂತ.
ಅದಿನ ಭಯ.
ನಂಗೆ ಇದು ಕೊಡಲ್ಲ, ನಾ ಇದು ಕೊಡಲೇ ನಿಂಗೆ
ಎಟ್ ನುಲಿತಿಯಲ್ಲೇ ಅಟ್ಟೆ
ಅತ್ತಿ.
ಆರ್ತೈತೆ ಆರ್ತೈತಿ.
ಸೊ ಸ್ನೇಹಿತರೆ, ಹೆಂಗಿತ್ತು ಇವತ್ತಿನ ಲಾಗ್ ಖಂಡಿತವಾಗ್ಲೂ ತಿಳಿಸ್ರಿ. ಇಷ್ಟ ಆದರೆ ಲೈಕ್ ಕೂಡ ಮಾಡಿರಿ. ಹಾಗೆ ಹೊಸಬ್ರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಇದೇ ರೀತಿ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ಸ್ನೇಹಿತರೆ, ಧನ್ಯವಾದಗಳು.